ಏನು ಡಿಫ್ರೆಂಟ್ ಆಗಿ ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಆದ್ರೆ ಟ್ರೈ ಮಾಡಿ ಅವ್ರ ಚಾಲೆಂಜ್ ಕೊಡ್ತಾರೆ ಒಂದೇ ಸಲಕ್ಕಾಗಬೇಕು ಶೂಟಿಂಗ್ ಟೈಮ್ ಅಲ್ಲಿ ಒಂದ್ ವೀಕ್ ಪ್ರಾಕ್ಟೀಸ್ ಮಾಡಿದ್ವಿ ಈಗ ಇದು ಒಂದೊಂದಕ್ಕೆ ಒಂದೊಂದು ಬ್ಯಾಲೆನ್ಸ್ ಮಾಡಬೇಕು ಒಂದ್ ವೀಕ್ ಕಂಟಿನ್ಯೂ ಮಾಡಿಸ್ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿದ್ರು ಇನ್ನೇನು ನಾನೇ ಮಾತಾಡ್ಬಿಡ್ಲಾ ಎಲ್ಲರಿಗೂ ನಮಸ್ಕಾರ ವಿಷಯ ಏನಂದ್ರೆ ನಾನು ಈ ಕಾನ್ಸೆಪ್ಟು ನನ್ನ ಸಿನಿಮಾದಲ್ಲಿ ಯಾಕೆ ಅಡಾಪ್ಟ್ ಮಾಡಿದೆ ಅಂದರೆ ನಾವು ಈ ಸಿನಿಮಾದಿಂದ ಊರಿಗೆ ಹೋದಾಗ ನಮ್ಮ ತಾಯಿ ಕೇಳೋರು ಎಲ್ಲ ಥರ ಸಾಂಗ್ ಮಾಡಿದ್ದಾರೆ ನೀವು ಬಂದಾಗೆಲ್ಲ ಇಷ್ಟು ಅಡುಗೆ ಮಾಡಿ ಹಾಕ್ತೀನಿ ಇಷ್ಟು ತಿಂತಿರಲ್ಲ ನಮಗೊಂದು ಸಾಂಗ್ ಇಲ್ವಾ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ ನಮ್ಮ ತಾಯಿಗೊಂದು ಡೆಡಿಕೇಟ್ ಮಾಡಬೇಕು ಈ ಸಾಂಗು ಅಂತೇಳಿ ಈ ಕತೆ ಕರೆಕ್ಟಾಗಿ ಪೂರ್ವಕವಾಗಿತ್ತು ಅವನೊಂದು ಫ್ರಸ್ಟ್ರೇಷನ್ ಅವ್ನ ಖುಷಿ ಅಂದರೆ ಏನೋ ಸಾಧಿಸ್ಬೇಕು ಅಂತ ಎಲ್ಲರೂ ಇರ್ತಾರೆ ಬಟ್ ಚಾನ್ಸ್ ಇರೋಲ್ಲ ಯಾವುದೋ ಒಂದು ಕಲ್ಚರ್ಗೆ ಅಂದರೆ ಮನೇಲಿ ಅಡುಗೆ ಮಾಡಿಕೊಂಡು ಅವ್ರಿಗೂ ಏನೋ ಲೈಫಲ್ಲಿ ಅಚೀವ್ ಮಾಡಬೇಕು ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಂತ ಆಸೆ ಇರುತ್ತೆ ಬಟ್ ಈ ಜೀವನ ಶೈಲಿಯಲ್ಲಿ ಸ್ಟ್ರಕ್ ಆಗಿ ಒಂದೇ ಕಡೆ ಉಳ್ಕೊಂಡು ಅದೇ ಮಾಡಿ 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 ಬೋರ್ ಆಗಿರುತ್ತಲ್ಲ ಅವ್ರಿಗೂ ಖುಷಿ ಆಗಲಿ ಅವ್ರಿಗೂ ಒಂದು ಡೆಡಿಕೇಟೆಡ್ ಆಗಲಿ ಅಂತ ಈ ಸಾಂಗ್ ಮಾಡಿದ್ದೀನಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ ಬೇರೆ ನಿಮ್ದೇನಿದೆ ಮೇಡಮ್ ಬೇರೆ ಅಂದರೆ ಈಗ ಹದಿಮೂರನೇ ತಾರೀಕು ಅಂತ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೆ ನನಗೆ ಈ ಥರ ಡೌಟ್ಗಳು ತುಂಬ ಬರ್ತಾ ಇರುತ್ತೆ ಒಂದು ನಿಮಗೆ ಇದು ಮೊದಲ ನಿರ್ದೇಶನ ಒನ್ ಅನ್ನೋ ನಂಬರ್ ಇದೆ ಇದು ನಿಮ್ಮ ಮೂರನೇ ಸಿನಿಮಾ ಮೂರ್ ಅನ್ನೋ ನಂಬರ್ ಇದೆ ಆ ತರ ಏನಾದ್ರು ಕ್ಯಾಲ್ಕುಲೇಷನ್ ಯಾಕಂದ್ರೆ ಈ ಹಿಂದಿನ ಸಿನಿಮಾಗಳಲ್ಲಿ ಕಾ ಅಕ್ಷರ ಬಂದಿರೋ ತರ ಎಲ್ಲ ಮೂರು ಇನ್ನರ್ ಈ ತರ ಏನಾದ್ರು ಕ್ಯಾಲ್ಕುಲೇಟ್ ಮಾಡಿದ್ರ ಹೆಂಗೆ ಅಲ್ಲ ನೀವು ಹೇಳಿದ್ಮೇಲೆ ಈಗ ಐಡಿಯಾ ಬರ್ತಾ ಇದೆ ನನ್ನ ಮೊದಲನೇ ನಿರ್ದೇಶನ ಅಂದ್ರೆ ಒನ್ ಮೂರನೇ ಸಿನಿಮಾ ಹೀರೋ ಆಗಿ ತ್ರೀ ಎರಡು ಸೇರಿ ತರ್ಟೀನ್ ನೀವ್ ಹೇಳದ್ಮೇಲೆ ನನಗೆ ಗೊತ್ತಾಗಿದ್ದಿಲ್ಲ ಇರ್ಲಿಲ್ಲ ಥ್ಯಾಂಕ್ ಯು ಅನುಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಈ ಸಾಂಗ್ ಕಂಪೋಸ್ ಇರ್ಲಿಲ್ಲ ಅಡಿಗೆ ಯಾರು ಇಲ್ಲ ರೀ ಹೋಟೆಲ್ ಹೋಗೋಣ ಇರಿ ಸರ್ ಅಂತ ಹೇಳಿ ಅಲ್ಲಿ ಕಟ್ ಮಾಡಿ ಹಾಕ್ತಾ ಅದನ್ನೆಲ್ಲ ನೋಡ್ತಾ ಇದ್ವು ಅವಾಗ ಒಂದು ಇರಿಟೇಷನ್ ಹೆಂಗ್ ಇದನ್ನ ಡೈಲಿ ಮಾಡ್ತಾರೆ ಇದೊಂದೇ ಕೆಲಸ ಪಾಪ ಅಂತ ಹೇಳ್ಬೇಕಾದ್ರೆ ಅನ್ನಿಸ್ತು ಸಾರ್ ಬಾಣ್ಲಿ ಸ್ಟವ್ ಬೆಂಕಿ ಹಚ್ಚು ಅಂತ ಫಸ್ಟ್ ಲೈನ್ ಇವ್ರ ಮನೆ ಕಿಚನ್ ಅಲ್ಲಿ ಆಕ್ಚುಲಿ ರೆಡಿ ಮಾಡಿದ್ದು ಒಳಗಡೆ ಹೋಗಿ ಮುಂದಿನ ಲೈನ್ ಎಲ್ಲ ನಮ್ಮ ಪ್ರಮೋದನ್ ಕರೆಸಿ ಆಮೇಲೆ ಮಾಡಿದ್ದು ಅನುಪ್ ಸರ್ ಹಾ ತುಂಬಾ ಚೆನ್ನಾಗಿ ಅನೂಪ್ ಸರ್ ಕೆರಿಯರ್ ಅಲ್ಲಿ ಇಷ್ಟು ಸ್ಪೀಡ್ ಇರೋದು ಅನ್ಸುತ್ತೆ ಅವ್ರು ತುಂಬಾ ಮೆಲೋಡಿ ಥ್ಯಾಂಕ್ ಅದೇ ಸರ್ ಹಂಗೆ ಧನು ಮಾಸ್ಟ್ರು ಮಾಸ್ಟರ್ ಥ್ಯಾಂಕ್ ಯು ನನಗೆ ಡ್ಯಾನ್ಸ್ ದೇವರಾಣಿ ಬರಲ್ಲ ಏನೋ ಕಷ್ಟಪಟ್ಟು ಏನೋ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಧನು ಮಾಸ್ಟರ್ ಕಾರಣ ಸರಿ ಇವರು ಡ್ಯಾನ್ಸ್ ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ ನೀನು ಮಾಡ್ತೀನಿ ಇರು ಅಂತ ತಲೆ ಕೆಳಗೆ ಕಾಲ್ ಮೇಲಿತ್ತು ಅಂತ ಟಾಸ್ಕ್ ಕೊಟ್ಬಿಟ್ಟಿದ್ರು ಅದು ಮಾಡೋರ್ಗೆ ಥ್ಯಾಂಕ್ಸ್ ಮಾಸ್ಟರ್ ಚೆನ್ನಾಗಿ ಮಾಡ್ಸಿದ್ರಿ ಲಾಷ್ಟು ಥ್ಯಾಂಕ್ ಯು ಮಾಸ್ಟರ್ ಹಂಗೆ ದನಿ ಸಾರಿ ಕೇಳ್ತೀನಿ ಸಾಂಗಲ್ ನೀವಿರಲ್ಲ ಇರಲ್ಲ ಆಕ್ಚುಲಿ ಕುಕಿಂಗ್ ಸಾಂಗ್ ನಾಯಕಿ ಇರ್ತಾರೆ ಅಂತ ನಾವ್ ಇಲ್ಲ ಇಲ್ಲ ಅವ್ರ ಇಡೀ ಸಿನಿಮಾದಲ್ಲಿ ಅವರೊಂದು ಕುಕಿಂಗ್ ಮಾಡೋ ಸೀನ್ ಇದೆ ಬಟ್ ನಾನು ಆ ಸಿನಿಮಾದಲ್ಲಿ ಇದೊಂದೇ ಸಂಗಲ್ ಕುಕ್ ಮಾಡೋದು ಅವರಿಗೆ ಕೇಳೋಣ ಈ ಹಾಡ್ ಹೆಂಗ ಅನಿಸ್ತದೆ ನೀವ್ ಇಲ್ಲ ಆದ್ರೂ ಈ ಹಾಡ್ ಹೆಂಗ ಅನಿಸ್ತದೆ ಐ ಥಿಂಕ್ ವೈರಲ್ ಆಗೋ ಎಲ್ಲಾ ಕ್ವಾಲಿಟೀಸ್ ಇವತ್ತು ಹಾಡಲ್ಲಿ ಇದೆ ಅಂತ ಹೇಳಬೇಕು ಸೊ ಅನೂಪ್ ಅವರು ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಪ್ರಮೋದ್ ಅವರು ಬ್ಯೂಟಿಫುಲ್ ಲಿರಿಕ್ಸ್ ಹೆಣ್ ಮಕ್ಳಿಗೂ ಅಪೀಲ್ ಆಗುವಂತಹ ಹಾಡು ಸೊ ಇದಕ್ಕೆ ಒಂದು ಕುಕ್ಕಿಂಗ್ ಮಾಡ್ತಾನೆ ರೀಲ್ಸ್ ಮಾಡ್ಲಿ ಎಲ್ರು ಅಂತ ನಾನು ಹೇಳಕ್ ಇಷ್ಟ ಪಡ್ತೀನಿ ಗೊತ್ತು ನೀವು ಮನೆಗೆ ಹೋಗಿ ಇವತ್ ಟ್ರೈ ಮಾಡ್ತೀರಾ ನಾನಂತೂ ಕುಕ್ಕಿಂಗ್ ಮಾಡಲ್ಲ ಬಟ್ ಹಾಡಂತೂ ಕೇಳ್ತೀನಿ ಹಾಡಲ್ಲ ನಮ್ ಮನೇಲಿ ಆ ನಮ್ಗೆ ಪ್ರತಿದಿನ ಊಟ ಮಾಡ್ ಐ ಮೀನ್ ರೆಡಿ ಮಾಡೋರು ಅಡ್ಗೆ ರೆಡಿ ಮಾಡೋರು ಲಕ್ಷ್ಮಮ್ಮ ಅಂತ ಬರ್ತಾರೆ ಅವ್ರಿಗೆ ನಾ ಈ ಹಾಡ್ ಡೆಡಿಕೇಟ್ ಮಾಡ್ತೀನಿ ಈ ಸಿನಿಮಾದ ವೇದಿಕೆ ಮಾಡ್ತಾ ಹಾಗೆ ವಿಜಯ್ ಪ್ರಕಾಶ್ ಸರ್ ಗೆ ಥ್ಯಾಂಕ್ಸ್ ಹೇಳ್ಬೇಕು ಈ ಸಾಂಗ್ ಆಡ್ಬೇಕಾದ್ರೇನೆ ಅವ್ರು ಹೇಳ್ತಾ ಇದ್ರು ಈ ಸಾಂಗ್ ಒಂಥರ ವಿಚಿತ್ರವಾಗಿ ಹೆಂಗ್ ರೀ ಚೆನ್ನಾಗಿ ಓಡಬಹುದು ನೋಡಿ ಅಂತ ಹೇಳ್ತಾ ಇದ್ರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ